ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಂಪಿ ಅಂದರೆ ಅದು ಪುರಾತನ ದೇವಾಲಯಗಳ ಒಂದು ಸಮೂಹ. ಹಂಪಿ ಅಂದರೆ ಪೌರಾಣಿಕ ಕಥೆಗಳ ಸಾಮ್ರಾಜ್ಯ. ಸ್ನೇಹಿತರೆ, ಅಂಥದೇ ಒಂದು ದೇವಸ್ಥಾನವನ್ನು ನಾವು ಇದನ್ನು ನೋಡೋಣ. ಅದುವೇ ಹಂಪಿಯ ಪ್ರಸಿದ್ಧ ಉದ್ದಾನ ವೀರಭದ್ರ ಸ್ವಾಮಿ ದೇವಾಲಯ. ದೇವಾಲಯ ನೋಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ನಾವೀಗ ಈ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಇದು 16 ಅಡಿ ಎತ್ತರದ ಭವ್ಯ ವೀರಭದ್ರನ ದೇವಾಲಯ. ಶಾಸನಗಳಲ್ಲಿ ಈ ದೇವಾಲಯವನ್ನು ಮುದ್ದು ವೀರಣ್ಣನ ಗುಡಿ ಎಂದು ಉಲ್ಲೇಖಿಸಲಾಗಿದೆ. 1545ರಲ್ಲಿ ದಳವಾಯಿ ಜಂಗಮಯ್ಯ ಈ ದೇವಾಲಯವನ್ನು ನಿರ್ಮಿಸಿದರು. ದೇವಾಲಯವು ವಿಶಾಲವಾದ ಗರ್ಭಗುಡಿ, ಅಂತರಾಳ ಮತ್ತು ಎತ್ತರದ ಸ್ತಂಭದೊಂದಿಗೆ ಮುಖ್ಯ ಮಂದಿರವನ್ನು ಹೊಂದಿದೆ. ಬನ್ನಿ, ನಾವೀಗ ದೇವಸ್ಥಾನವನ್ನು ಪ್ರವೇಶ ಮಾಡೋಣ. ಇದು ಎಂಟ್ರೆನ್ಸ್. ಪ್ರತಿಯೊಂದು ವಿಜಯನಗರ ಕಾಲದ ದೇವಾಲಯದ ಮುಂಭಾಗದಲ್ಲಿ ವಿಶೇಷ ಸ್ತಂಭಗಳನ್ನು ನೀವು ನೋಡ್ಬೋದು. ಈ ದೇವಸ್ಥಾನ ಪ್ರಾಂಗಣವು ಸಣ್ಣದಾದರೂ ಬಹಳ ಸ್ವಚ್ಛವಾಗಿದೆ. ಅನೇಕ ಭಕ್ತರು ಇಲ್ಲಿಗೆ ಬಂದು ತಮ್ಮ ಕುಲದೇವರನ್ನು ಕಾಣಲು ಬರುತ್ತಾರೆ. ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ ಸಾಕಷ್ಟು ಭಕ್ತರ ದಂಡು ಈ ದೇವಸ್ಥಾನಕ್ಕೆ ಬರುತ್ತೆ. ಈ ದೇವಸ್ಥಾನ ಎದುರಿನ ಮಂಟಪದಲ್ಲಿ ಮೂರು ನಂದಿಗಳನ್ನು ನೀವು ನೋಡ್ಬೋದು. ಇವು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ಪ್ರತೀಕ ಎಂದು ಹೇಳುತ್ತಾರೆ. ಈ ಮೂರು ಬಸವಣ್ಣ ಹಿಂದಿನ ಭಾಗದಲ್ಲಿ ಭೈರವನ ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗಿದೆ. ದೇವಾಲಯದ ಬಲಭಾಗದಲ್ಲಿ ನಾಗರಕಟ್ಟೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಆವರಣದಲ್ಲಿ ನೀವು ನೋಡ್ಬೋದು ಅಗ್ನಿಕುಂಡವನ್ನು. ಗುಗ್ಗಳ ಸಮಯದಲ್ಲಿ ಇದನ್ನು ಉಪಯೋಗಿಸ್ಕೊಳ್ತಾರೆ. ಸುಂದರವಾದ ಒಂದು ಆವರಣ, ದೀಪಸ್ತಂಭ, ಆಂಜನೇಯ ಮೂರ್ತಿ ಈ ದೀಪಸ್ತಂಭದ ಹತ್ರ ಕೂಡ ನಿರ್ಮಾಣ ಮಾಡಿದ್ದಾರೆ. ಆಂಜನೇಯನಿಗೆ ವೀರಭದ್ರ ದೇವರು ಗುರುಗಳು. ಆಂಜನೇಯನಿಗೆ ಲಿಂಗಧಾರಣೆ ಮಾಡಿದ ಕ್ಷೇತ್ರ ಈ ಹಂಪಿ ಪಂಪ ಕ್ಷೇತ್ರ.
ಸಾಕಷ್ಟು ಭಕ್ತರಿಗೆ ಈ ವೀರಭದ್ರ ದೇವರು ಕುಲದೇವರಾಗಿದ್ದಾರೆ, ಅಂದರೆ ಮನೆ ದೇವರು ಕೂಡ ಆಗಿದ್ದಾರೆ. ಆ ಭಕ್ತರು ಪ್ರತಿ ಅಮಾವಾಸ್ಯೆ ಸಂದರ್ಭದಲ್ಲಿ ಬಂದಾಗ ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಲು ಕೂಡ ವ್ಯವಸ್ಥೆ ಮಾಡಲಾಗಿದೆ. ಮದುವೆ ಕಾರ್ಯಕ್ರಮ ಕೂಡ ನಡೀತವೆ, ಜವಳದ ಕಾರ್ಯಕ್ರಮ ಕೂಡ ಈ ದೇವಸ್ಥಾನದ ಆವರಣದಲ್ಲಿ ನಡೀತವೆ. ಅದಕ್ಕಾಗಿ ಸಾಕಷ್ಟು ಅನುಕೂಲವನ್ನು ಇಲ್ಲಿ ಮಾಡಿದ್ದಾರೆ. ಸ್ನೇಹಿತರೆ, ನಾವೀಗ ದೇವಸ್ಥಾನವನ್ನು ಪ್ರವೇಶ ಮಾಡೋಣ. ಸೊ ಎದುರಿಗೆ ನಮಗೆ ವೀರಭದ್ರನ ದರ್ಶನ ಆಗ್ತಾ ಇದೆ. ಇದುವೇ ಉದ್ದಾನ ವೀರಭದ್ರ ಸ್ವಾಮಿಯ ದೇವಸ್ಥಾನ. ರಾಮಾಯಣ ಮುಗಿದ ನಂತರ, ಅಂದರೆ ರಾವಣನ ವಧೆ ನಂತರ ಆಂಜನೇಯ ಮರಳಿ ತನ್ನ ಸ್ಥಾನಕ್ಕೆ ವಾಪಸ್ ಬರ್ತಾನೆ. ಬಂದ ನಂತರ ವೀರಭದ್ರ ದೇವರು ಆಂಜನೇಯನಿಗೆ ಲಿಂಗಧಾರಣೆ ಮಾಡಿದ ಕ್ಷೇತ್ರ ಈ ಪ್ರಸಿದ್ಧ ಉದ್ದಾನ ವೀರಭದ್ರ ಕ್ಷೇತ್ರ. ಅಂದರೆ ನಮ್ಮ ಹಂಪಿಯ ತುಂಗಭದ್ರಾ ತೀರದಲ್ಲಿ ಇದೆಲ್ಲ ನಡೀತದೆ. ಇದರ ಬಗ್ಗೆ ದೇವಸ್ಥಾನದ ಅರ್ಚಕರಾದಂಥ ವೀರೇಶ್ ಅವರು ನಮಗೆ ಮಾಹಿತಿ ತಿಳಿಸಿಕೊಡ್ತಾರೆ.
ಜನ ಬರ್ತಾರ, ಪಾಠ ಇದಾರ.
ನಾಳೆ ಸ್ಟಾರ್ಟ್ ಆಗ್ತಾರೆ.
ಅಂದ್ರೆ ತಪಸ್ಸು ಕುಂತಿದ್ದು ಚಿತ್ರ ತೋರಿಸ್ಯಾರ. ಉದ್ದಾನ ವೀರಭದ್ರ ಇಲ್ಲಿ ಯಾವಾಗ ಬಂದಂದ್ರೆ ರಾಮಾಯಣ ಕಾಲದಲ್ಲಿ ರಾಮದೇವ್ರ ಯುದ್ಧದ ಗೆದ್ದು ಬಿಡ್ತಾರ. ರಾಮದೇವ್ರ ಯುದ್ಧದ ಗೆದ್ದ ಮೇಲೆ ಅವ್ರ ಶಿಷ್ಯಂದ್ರ ಕರೆದು ಅವ್ರು ಕೇಳಿದ್ದೆಲ್ಲ ಕೊಡ್ತಿರ್ತಾನ. ರಾಮದೇವರೊಳಗೆ ಸಂತೋಷವಾಗಿರ್ತಾನ. ಆ ಟೈಮ್ನಾಗ ಆಂಜನೇಯನು ರಾಮನ ಹತ್ರ ಹೋಗ್ತಾ ಇರ್ತಾನ. ಆಗ ನಾರದ ಕೇಳ್ತಾನ, ಎಲ್ಲಿ ಹೋಗ್ತೀವಿ ಆಂಜನೇಯ ಅಂತ. ಇಲ್ಲ, ನಮ್ಮ ಗುರುವಿನ ಹತ್ರ ಹೋಗ್ತೀನಿ ಅಂತ. ಹೌದು, ನಿಮ್ಮ ಗುರುಗಳೇ ಸಂತೋಷವಾಗಿದ್ದಾನ, ಮುತ್ತು ರತ್ನ ವಜ್ರ ವೈಡೂರ್ಯ ಸಕಲ ಅಷ್ಟೈಶ್ವರ್ಯ ಕೊಡ್ತೀನಿ ಅಂತಾನ, ಅದು ನಿಮಗೆ ಉಪಯೋಗ ಆಗೋದಿಲ್ಲ, ನೀನು ಬ್ರಹ್ಮಚಾರಿ, ಇಷ್ಟಲಿಂಗ ಅನುಗ್ರಹ ಮಾಡಂತ ಕೇಳೋದು ನಿನಗೆ ಒಳ್ಳೇದಾಗುತ್ತೆ ಅಂತ. ಆಗಲಿ ಗುರುವೇ ಅಂತ ರಾಮದೇವ್ರ ಹತ್ರ ಹೋಗ್ತಾನೆ ಆಂಜನೇಯ. ನಿನಗೆ ಸಕಲ ಸಂಪತ್ತು ತಗೋ ಆಂಜನೇಯ ಅಂತಾನೆ. ನನಗೆ ಸಂಪತ್ತು ಬೇಡ ಗುರುವೇ, ನನಗೆ ಇಷ್ಟಲಿಂಗ ಅನುಗ್ರಹ ಮಾಡು ಅಂತ. ಆ ಶಕ್ತಿ ನನ್ನಲ್ಲಿಲ್ಲಪ್ಪ, ವಿರೂಪಾಕ್ಷೇಶ್ವರ ಹತ್ರ ಹೋಗಿ ಕೇಳು ಅಂತಾನೆ. ವಿರೂಪಾಕ್ಷೇಶ್ವರ ಹತ್ರ ಹೋಗಿ ಕೇಳಿದ್ರೆ ನನ್ನ ಆತ್ಮಲಿಂಗನೇ ರಾವಣಾಸುರ ಕೊಟ್ಟಿದ್ರೆ ನಮ್ಗೆ ಕೊಡಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಆಗ ಭೃಗು ಮಹರ್ಷಿ ಅಂತ ಬರ್ತಾನೆ. ಆತ ಹೇಳ್ತಾನೆ, ನಿಮ್ಗೆ ಯೋಗ್ಯವಾದ ದೇವತೆ ಅಂದ್ರೆ ಉದ್ದಾನ ವೀರಭದ್ರ, ಆತನು ತಪಸ್ಸು ಮಾಡುವಂತ. ಆ ಟೈಮಲ್ಲಿ ಇಲ್ಲಿ ತಪಸ್ಸು ಕೂತ ಇಲ್ಲಿ ಪ್ರತ್ಯಕ್ಷ ಆಗಿ ಇವರೇ ಇಷ್ಟಲಿಂಗ ಅನುಗ್ರಹ ಮಾಡಿದ್ರು ಅಂತ ಆ ಚರಿತ್ರೆಯಲ್ಲಿ ಇದು ಬರುತ್ತೆ.
ಓಕೆ ಓಕೆ ಅಂದರೆ ಇಷ್ಟು ಇತಿಹಾಸ ಐತೆ ಇದಕ್ಕೆ. ಇಲ್ಲ, ನಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಬರ್ತೀವಿ ನಮಸ್ಕಾರ.
ಹರ ಗುರು ಕಾಯುವನು ಅಂತ ಹೇಳ್ತಾರಲ್ಲ, ಅದು ಕೂಡ ಇದರಲ್ಲೇ ಬರುತ್ತೆ. ಅಂದ್ರೆ ಲಿಂಗಧಾರಣೆ ಮಾಡುವ ಕೆಲವು ತತ್ವಗಳು ಉಪದೇಶ ಮಾಡ್ತಾನೆ ಶಿಷ್ಯರಿಗೆ ಆಂಜನೇಯನಿಗೆ ವೀರಭದ್ರ ದೇವರು. ತ್ರಿಕಾಲ ಪೂಜೆ ಮಾಡ್ಕೋಬೇಕು, ಲಿಂಗ ಕಳ್ಕೊಂಡ್ರೆ ನೀನು ಪ್ರಾಣ ಕಳ್ಕೊಂಡಂಗ ಅಂತ ಕೆಲವು ಹಿತೋಪದೇಶಗಳನ್ನು ಮಾಡ್ತಾನೆ.
ಅಂದ್ರೆ ವೀರಭದ್ರ ದೇವರು ಆಂಜನೇಯ ಗುರುಗಳಾಗ್ತಾರೆ.
ಮತ್ತೆ ಇದನ್ನ ಪರೀಕ್ಷೆ ಮಾಡ್ಬೇಕಂತ ಪಾರ್ವತಿ ಪರಮೇಶ್ವರ ಬರ್ತಾರೆ ಭೂಲೋಕಕ್ಕೆ. ಆಂಜನೇಯ ಬಾರ ಆಂಜನೇಯ ಸಂಸಾರಕ್ಕೆ ಹೋಗಿ ಬರಂತ ಪರಮಾತ್ಮ ಕರೀತಾರ. ಪಾರ್ವತಿ ಪರಮೇಶ್ವರ ಎದುರು ಮಾಡಿ ಕುಂದಿಸಿ ಸಂಸಾರಕ್ಕೆ ಕೊಟ್ಟಿರ್ತಾನೆ ಆಂಜನೇಯ. ಆ ಶಿವಪೂಜೆ ಮಾಡೋ ಟೈಮ್ ಆಗ್ಬಿಡುತ್ತೆ. ಆಗ ಪರಮಾತ್ಮ ಹೇಳ್ತಾನೆ, ನನ್ನಪ್ಪ ಗುರುವೇ ಕೇಳಿಲ್ಲಪ್ಪ, ನಾನು ಶಿವಪೂಜೆ ಮಾಡ್ಕೋಬೇಕಂತ ಹೇಳ್ತಾನೆ. ಏ, ನಾನೇ ಪರಮಾತ್ಮ ಇದ್ದೀನಿ, ಇನ್ನೇನು ಪೂಜೆ ಮಾಡ್ಕೊಂತೀನಿ ಅಂತ ಪರಮಾತ್ಮ ಅಂತ. ಏ, ನಮ್ಮ ಗುರುವಿನ ಆಯ್ತಂತ ಅವ್ರು ಕೆಳಗೆ ಇಳಿಸಿಬಿಡ್ತಾರೆ. ಕೆಳಗೆ ಇಳಿಸಿ ಸ್ನಾನ ಮಾಡಿ ನಾರು ಮಾಡಿ ನೊಟ್ಟು ಲಿಂಗ ತೆಗೆದು ನೋಡ್ತಾನೆ, ಲಿಂಗ ಪರಮಾತ್ಮ ಮಾಯ ಮಾಡಿಬಿಟ್ಟಿರ್ತಾನೆ. ಆಗ ಹೊಳೆಲ್ಲ ಹುಡುಕಿ ಆಡ್ತಾನೆ, ಇಲ್ಲಿ ಹೊಳೆ ಇಲ್ಲಿ ಇದ್ರಲ್ಲ ಇಲ್ಲಿ. ಅವಾಗ ಜೈ ಉದ್ದಾನ ಬಂತು ಅಂತ ಪ್ರಾಣ ಕಳ್ಕೊಂಬಕ್ ಹೋಗ್ತಾನೆ. ಅಲ್ಲಿ ಪ್ರತ್ಯಕ್ಷ ಆಗಿರ್ತಾನೆ.
ಏನ ಈ ರೀತಿ ಆಗ್ಬಿಟ್ಟೈತೆ ಗುರುವೇ ಅಂತಾನ. ಸರಿ ಅಂತ ವೀರಭದ್ರ ಅಂತ ನಾನಾ ಶಕ್ತಿ ಕಾಲಾಗ್ನಿ ಕರಿತಾನ. ಮುಕ್ಕಾಲು 3 ಗಳಿಗೆಯೊಳಗೆ ವೈಕುಂಠದಲ್ಲಿ ಕೈಲಾಸದಲ್ಲಿ ಹನುಮಂತ ಲಿಂಗ ತಂದು ಒಪ್ಪಿಸ್ಬೇಕಂತ ಆಜ್ಞೆ ಮಾಡ್ತಾನೆ ಕಾಲಾಗ್ನಿಗೆ. ಆಗ ವೈಕುಂಠಕ್ಕೆ ಹೋಗ್ತಾನೆ ಕಾಲಾಗ್ನಿ. ವಿಷ್ಣುಗೂ ಕಾಲಾಗ್ನಿಗೂ ಜಗಳ ನಡೀತದೆ, ವೈಕುಂಠ ಸುಟ್ಟು ಬಿಡ್ತಾ ಅಂತಾನೆ ಕಾಲಾಗ್ನಿ. ಇಲ್ಲಪ್ಪ ನಾನು ತಗೊಂಬಂದಿತ್ತು ವಿಷ್ಣು ಹೇಳ್ತಾನೆ. ಮತ್ತೆ ಕೈಲಾಸಕ್ಕೆ ಹೋಗ್ತಾನೆ ಕಾಲಾಗ್ನಿ. ಶಿವನಿಗೂ ಕಾಲಾಗ್ನಿಗೂ ಜಗಳ ನಡೀತದೆ, ನೀ ಕೈಲಾಸ ಸುಟ್ಟು ಬಿಡ್ತೀನಿ ಅಂತಾನೆ ಕಾಲಾಗ್ನಿ. ಆಗ ಪಾರ್ವತಿ ಬಂದು ಹೇಳ್ತಾಳೆ, ನಿನ್ನ ಸಿಟ್ಟಿನಿಂದ ಹುಟ್ಟ್ಯಾನ ವೀರಭದ್ರರಿಗೆ ಕೊಟ್ಟು ಬಿಡು ಲಿಂಗ ಅಂತ. ಹರ ಮುನಿದರೆ ಗುರು ಕಾಯುವಂತ ರೋಮ ರೋಮಕ್ಕೆ ಕೋಟಿ ಲಿಂಗ ಆಗಲಿ ಅಂತ ಇದರಲ್ಲಿ ಇದು ಬರುತ್ತೆ.
ಧನ್ಯವಾದ ಸ್ವಾಮಿ. ಸ್ನೇಹಿತರೆ, ನೀವೀಗ ವೀರಭದ್ರ ದೇವರ ದರ್ಶನ ಮಾಡ್ತಾ ಇದ್ದೀರಿ. ಉಗ್ರಾವತಾರದಲ್ಲಿರುವ ವೀರಭದ್ರನ ದರ್ಶನವನ್ನು ನೀವೀಗ ಮಾಡ್ತಾ ಇದ್ದೀರಿ. ಇದುವೇ ಉದ್ದಾನ ವೀರಭದ್ರ ದೇವಸ್ಥಾನ ಮೂರ್ತಿ. ಓಂ ವೀರಭದ್ರೇಶ್ವರಾಯ ನಮಃ. ನೀವು ಟೂರಿಸ್ಟ್ ಕರ್ಕೊ ಬರ್ತಾರಲ್ರಿ?
ಹ್ಞೂ ಸರ್.
ಹಾಂ, ನೋಡಿದ ವೀರಭದ್ರ ದೇವರು ಆಂಜನೇಯರಿಗೆ ಯಾವ ರೀತಿ ಲಿಂಗ ದೀಕ್ಷೆ ಕೊಟ್ಟರು ಅನ್ನೋದ್ರ ಬಗ್ಗೆ ಇಲ್ಲಿ ಚಿತ್ರಗಳ ಮುಖಾಂತರ ತೋರಿಸಿದ್ದಾರೆ. ನೀವು ನೋಡ್ಬೋದು, ದೇವಸ್ಥಾನ ಆವರಣದಲ್ಲಿ ಇದನ್ನು ಒಂದು ಬ್ಯಾನರ್ ಮುಖಾಂತರ ತೋರಿಸಿದ್ದಾರೆ. ತುಂಬ ಸುಂದರವಾದ ಪುರಾತನ ದೇವಾಲಯ ಈ ಉದ್ದಾನ ವೀರಭದ್ರ ದೇವಾಲಯ.
ಏನಪ್ಪ ಅಂದ್ರೆ ಇವರು ದೇವಸ್ಥಾನದಾಗ ವ್ಯವಸ್ಥೆ ಮಾಡಿ ಸರಿ.
ಬೆಳಗಿನ ಸಮಯದಲ್ಲಿ ಪ್ರತಿದಿನವೂ ಪೂಜೆ ಮತ್ತು ಅಭಿಷೇಕ ನಡೀತದೆ. ಉದ್ದಾನ ವೀರಭದ್ರೇಶ್ವರ ದೇವಸ್ಥಾನವು ಬಹಳ ಶಕ್ತಿಶಾಲಿಯಾದ ದೇವಸ್ಥಾನ.
ಎಷ್ಟು 16 ಅಡಿ ಇದೆ?
ಅನೇಕ ಭಕ್ತರು ಬೆಳಗಿನ ದರ್ಶನಕ್ಕಾಗಿ ಇಲ್ಲಿ ಬಂದು ದೇವರಿಗೆ ನಮಸ್ಕಾರ ಮಾಡಿ ಹೋಗ್ತಾರೆ. ವೀರಭದ್ರ ದೇವರು ಆಂಜನೇಯನಿಗೆ ದರ್ಶನ ಮಾಡಿದ್ದು ಈ ಸ್ಥಳದಲ್ಲಿ ಈ ಸ್ಥಳದ ಪವಿತ್ರತೆಯನ್ನು ಇನ್ನೂ ಹೆಚ್ಚು ಮಾಡಿದೆ. ದೇವಸ್ಥಾನದ ಹೊರಭಾಗದ ದೀಪಸ್ತಂಭದ ಮುಂದೆ ನೀವು ಆಂಜನೇಯನಿಗೆ ಲಿಂಗಧಾರಣೆ ಮಾಡಿದ ಮೂರ್ತಿಯನ್ನು ಕೂಡ ನೀವು ನೋಡ್ಬೋದು. ಬನ್ನಿ, ನಾವೀಗ ಅದನ್ನು ತೋರಿಸ್ತಾ ಇದ್ದೀವಿ.
ಹಿಂದಿನ ಬಟ್ಟೆ.
ಲಿಂಗಧಾರಣೆ
ನೋಡ್ತಾ ಇದ್ರಲ್ಲ, ಅದುವೇ ಆಂಜನೇಯ ಲಿಂಗಧಾರಣೆ ಮಾಡಿದ್ದು.
ವೀರಭದ್ರ ಲಿಂಗಧಾರಣೆ ಮಾಡಿದ್ದವರಿಗೆ
ಇದರ ಮೂರ್ತಿಯನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಇಷ್ಟೊಂದು ವಿವರವಾಗಿ ಎಲ್ಲಿ ಕೂಡ ತೋರಿಸಿಲ್ಲ.
ಹೋದ್ರೆ ನಮ್ಮ ಆಂಜನೇಯ.
ಮತ್ತೊಂದು ಸಲ ನೀವು ನೋಡ್ಬೋದು, ಆಂಜನೇಯನಿಗೆ ವೀರಭದ್ರ ದೇವರು ಲಿಂಗಧಾರಣೆ ಮಾಡಿದ ಮೂರ್ತಿಯನ್ನು ನೀವು ಇಲ್ಲಿ ನೋಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ ಉದ್ದಾನ ವೀರಭದ್ರ ಸ್ವಾಮಿ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೈಪ್ ಮಾಡಿ ಪಾಯಿಂಟ್ಸ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.